ಇದ್ದಾರೆ ಎಂ ಮುಖ್ಯವಾಗಿ ಟಾಟಾ ಮೋಟರ್ಸ್ ಸಂಸ್ಥೆಯಿಂದ ಅವರ ಪ್ರತಿನಿಧಿಗಳು ಈಗಾಗಲೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ನಮ್ಮ ಟ್ರಾನ್ಸ್ಪೋರ್ಟ್ ಸೆಕ್ರೆಟರಿ ಬಿಟಿಎಂಸಿ ಎಂ ಡಿ ಕೆ ಎಸ್ ಆರ್ ಟಿ ಸಿ ಎಂಡಿ ಎಲ್ಲ ಕೂಡ ಇದ್ದಾರೆ ನಾನು ಮೊದಲಾಗಿ ಸರ್ಕಾರದ ಪರವಾಗಿ ನಾನು ಮತ್ತು ಮುಖ್ಯಮಂತ್ರಿಗಳು ನಮ್ಮ ಸಾರಿಗೆ ಇಲಾಖೆಯ ಮಂತ್ರಿಗಳ ನೇತೃತ್ವದಲ್ಲಿ ಈ ದೇಶದಲ್ಲೇ ಒಂದು ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ಹೆಜ್ಜೆ ಹಾಕಿದೆ ಸಾಕ್ಷಿ ಗುಡ್ಡೆ ಬಿಡ್ತಾ ಇದೆ ಒಂದು ವರ್ಷ ಕೊನೆ ವರ್ಷದೊಳಗಡೆ ಇಡೀ ದೇಶಕ್ಕೆ ಅತಿ ಹೆಚ್ಚು ಎಲೆಕ್ಟ್ರಿಕಲ್ ಬಸ್ ಅನ್ನ ಸಾರಿಗೆ ವ್ಯವಸ್ಥೆಯಲ್ಲಿ ನಡೆಸಲಿಕ್ಕೆ ಒಂದು ದೊಡ್ಡ ಮೈಲಿಗಲ್ಲನ್ನ ಸಾಧ್ಯ ಮಾಡ್ತಾ ಇದೆ ಅದಕ್ಕೆ ನಮ್ಮ ರಾಜ್ಯದ ಸರ್ಕಾರದ ಪರವಾಗಿ ನಮ್ಮ ಜನತೆ ಪರವಾಗಿ ಅವರೆಲ್ಲ ನಾಯಕ ಮಂತ್ರಿಗಳು ಮತ್ತು ಅವರ ಎಲ್ಲ ಸಿಬ್ಬಂದಿಯವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಹಿಂದೆ ಡೀಸೆಲ್ ಆಗಿದೆ ಎಲೆಕ್ಟ್ರಿಕಲ್ ಚಾರ್ಜ್ ಮಾಡಿ ಇವತ್ತು ಈ ಬಸ್ ಮಾಡ್ತಾ ಇದ್ದೇವೆ ಒಂದು ಎಲ್ಲ ಬಸ್ಗಳು ಕೂಡ ಇವತ್ತು ಎಮಿಷನ್ ಇದೆ ಇವತ್ತು ದೆಹಲಿಯಲ್ಲಿ ಯಾವ ರೀತಿ ಗಳನ್ನ ವಾಹನಗಳನ್ನ ಡೀಸೆಲ್ ವಾಹನಗಳನ್ನ ಎಷ್ಟು ಜನ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿ ಈ ನಮ್ಗೆ ಸರ್ಕಾರಕ್ಕೆ ಲಾಸ್ ಆಗ್ತಾ ಇರ್ಬೋದು ಒಂದ್ ಎರಡ್ ಸಾವಿರ ಮೂರು ಸಾವಿರ ಕೋಟಿ ಕೊಟ್ಟಿರ್ಬೋದು ದೇವಸ್ಥಾನಗಳಿಗೆ ಊರುಗಳಿಗೆ ಮನೆಗಳಿಗೆ ವ್ಯಾಪಾರ ವಹಿವಾಟ ಎಲ್ಲ ಕೂಡ ಜಾಸ್ತಿ ಆಗಿ ಸಾಯಿಬಾಬಾ ಅವರ ಒಂದ್ಗಡೆ ಒಂದಿನ ಒಂದ್ ಮಾತು ಇಡೋದು ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಟ್ ಆಗ್ಬಿಟ್ಟು ಅಂತ ಬ್ಲಡ್ ಒಂದ್ ಕಡೆ ಇದ್ ಬಿಟ್ರೆ ಇನ್ಕಮ್ ಟ್ಯಾಕ್ಸ್ ಸೇಲ್ ಟ್ಯಾಕ್ಸ್ ಕುಡಿಕೆಯಲ್ಲಿ ಹಂಗೆ ದುಡ್ಡು ಒಂದ್ ಕಡೆ ಸೇರ್ಕೊಂಡ್ರೆ ಒಂದ್ ಕಡೆ ಇದ್ರೆ ಆರೋಗ್ಯ ಕಟ್ಟೆ ದುಡ್ಡು ಇದ್ರೆ ಇವೆಲ್ಲ ಹಾಗೆ ಸಮಾಜದಲ್ಲಿ ಸರ್ಕ್ಯುಲೇಷನ್ ಆಗ್ಬೇಕು ಅದರಿಂದ ನಮ್ಮ ಹೆಣ್ಮಕ್ಳು ಯಾರು ಕೂಡ ಎಲ್ಲ ಬಡವ್ರ ಹೆಣ್ಮಕ್ಳು ಟ್ರಾವೆಲ್ ಮಾಡೋದು ಮಧ್ಯಮ ವರ್ಗದವರು ಟ್ರಾವೆಲ್ ಮಾಡೋರು ಅವರ ಕುಟುಂಬದವ್ರು ಕರ್ಕೊಂಡು ಇವತ್ತು ಎಲ್ಲ ಕಡೆ ಫ್ರೀಯಾಗಿ ಬಹಳ ಸಂತೋಷ ನಾ ಸರ್ವೆ ಮಾಡಿಸಿದೀನಿ ಸರ್ವೆ ಮಾಡಿಸಿದ ತೊಂಬತ್ತೆರಡು ಪರ್ಸೆಂಟ್ ಹೆಣ್ಮಕ್ಳು ಎಲ್ಲರೂ ಕೂಡ ಒಂದು ವಿಶೇಷವಾದಂತ ಯೋಜನೆ ತಮಿಳುನಾಡಲ್ಲಿ ಬರೀ ಟೌನ್ ಅಲ್ಲಿ ಮಾತ್ರ ಚೆನ್ನೈ ಸಿಟಿ ಮಾತ್ರ ಫ್ರೀ ಆಗಿ ಕೊಡ್ತಾ ಇದ್ರು ಬಟ್ ನಾವು ಈ ಶಕ್ತಿ ಯೋಜನೆಯನ್ನ ಪ್ರಾರಂಭ ಮಾಡಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಹೆಣ್ಮಕ್ಳು ಫ್ರೀ ಆಗಿ ವಿದ್ಯಾರ್ಥಿಗಳು ಫ್ರೀ ಆಗಿ ಹೋಗಲಿಕ್ಕೆ ಪ್ರಥಮವಾಗಿ ಮಾಡಿದಂತ ಒಂದು ಐತಿಹಾಸಿಕ ತೀರ್ಪನ್ನ ತೆಗೆದುಕೊಂಡೆ ಬೇರೆ ರಾಜ್ಯಗಳು ಕೂಡ ನಮ್ಮನ್ನ ಗಮನಿಸಿಕೊಂಡು ಒಂದು ಮಾದರಿಯಾಗಿ ಮಾಡಿದ್ದಾರೆ ನನ್ನ ನಿನ್ನೆ ಇವತ್ತು ನಮ್ಮ ಪ್ರೈಮ್ ಮಿನಿಸ್ಟರ್ ಅಡ್ವರ್ಟೈಸ್ಮೆಂಟ್ ಕೂಡ ನೋಡಿದೆ ಅವರು ಬಟ್ ನಮ್ಮ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡ್ತಾ ಇದ್ರು ಈಗ ಅವರು ಮೋದಿ ಗ್ಯಾರಂಟಿ ಅಂತ ಪಾಪ ಅವರು ಕೂಡ ಯೋಜನೆ ಇವತ್ತು ಯುವ ನಿಧಿನ ಪ್ರಾರಂಭ ಮಾಡ್ತಾ ಇದ್ವಿ ಯುವಕರಿಗೆ ಅನುಕೂಲ ಆಗ್ಲಿ ರಾಜ್ಯದ ಜನ